ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಶ್ರೀ ನಟರಾಜ ಸಭಾಭವನ ಶ್ರೀ ಹೊಸಮಠದಲ್ಲಿ ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜು Kannada ವಿಭಾಗ mysuru, Kannada ಸಾಹಿತ್ಯ ಕಲಾಕೂಟ mysuru ಇವರ ಸಂಯುಕ್ತಾಶ್ರಯದಲ್ಲಿ ಡಿವಿಜಿರವರ ಮಂಕುತಿಮ್ಮನ ಕಗ್ಗದಲ್ಲಿ ಜೀವನ ಮೌಲ್ಯಗಳು ಉಪನ್ಯಾಸ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ನಿಪ್ರಾಸ್ವ ಶ್ರೀ ಚಿದಾನಂದ ಮಹಾಸ್ವಾಮಿಗಳು, ಡಾಕ್ಟರ್ ಮಾನಸ, ವಿದ್ವಾನ್ G S Natesh, professor S Shivarajappa, Shri Maddikere Gopal, M Chandrashekar, M Sharada, doctor G Prasadamurthy ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಡಿವಿಜಿಯವರ ಮಂಕುತಿಮ್ಮನ ಕಗ್ಗದಲ್ಲಿ ಜೀವನ ಮೌಲ್ಯಗಳನ್ನು ಕುರಿತು ಅದೊಂದು ಉಪನ್ಯಾಸವನ್ನ ಮಾಡಬೇಕು. ಅದು ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ಅದು ಅನುಕೂಲವಾಗಬೇಕು. ಆ ಕಗ್ಗದ ಆ ಮೌಲ್ಯಗಳನ್ನು ತಿಳಿಸುವಂತ ಕೆಲಸ ಆಗಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ನಮ್ಮೊಳಗಿರುವ ಈ ಪದಗಳು ಹೇಗೆ ಕೆಲಸ ಮಾಡ್ತವೆ ಅಂದ್ರೆ, ಜೇನು ಇದೆಯಲ್ಲ ಅದು ಯಾವಾಗಲೂ ಮಲಗಿರುತ್ತೆ. ಯಾವ ಪದ ಸಂಭ್ರಮಿಸಬೇಕಾಗಿತ್ತೋ ಕುಣಿಬೇಕಾಗಿತ್ತೋ ಆ ಪದ ಮಲಗಿರುತ್ತೆ. ಯಾವ ಪದ ಮಲಗಬೇಕಾಗಿತ್ತೋ ಅದು ಯಾವಾಗಲೂ ಸಂಭ್ರಮಿಸುತ್ತೆ. ಅದು ನಾನು ಎಂಬ ಪದ. ನಾನು ಎಂಬ ಪದ ನಮ್ಮಲ್ಲಿ ಯಾವಾಗಲೂ ಎದ್ದೆದ್ದು ಕುಣಿತಾ ಇರುತ್ತೆ. ಆ ಎದ್ದೆದ್ದು ಕುಣಿಯುವ ಪದದ ಶಕ್ತಿಯನ್ನ ಶಮನ ಮಾಡಬೇಕಾದ್ರೆ, ಅದನ್ನ ಸ್ವಲ್ಪ ಹೊತ್ತಾದರೂ ಕೂಡ ಮಲಗಿಸ್ಬೇಕಾದ್ರೆ, ನಾವು ನಮ್ಮಲ್ಲೇ ಇದೆಯಲ್ಲ ಮತ್ತೊಂದು ಪದ ಜೇನು, ಆ ಜೇನು ಎಂಬ ಪದವನ್ನ ಜಾಗೃತಗೊಳಿಸ್ಕೋಬೇಕು. ಆ ಜೇನು ಎಂಬ ಪದವನ್ನ ಉದ್ದೀಪನಗೊಳಿಸ್ಕೋಬೇಕು. ಆ ಜೇನು ಎಂಬ ಪದವನ್ನ ಪ್ರೀತಿಸಬೇಕು. ಆ ಜೇನು ಎಂಬ ಪದವನ್ನ ನಮ್ಮ ರಕ್ತ ನರನಾಡಿಗಳಲ್ಲಿ ತುಂಬಿಕೊಳ್ಬೇಕು. ಆವಾಗ ಮಾತ್ರ ನಮ್ಮ ನಾನು ಎಂಬ ಶಬ್ದ ತಂತಾನೇ ನಿದ್ರೆಗೆ ಹೋಗುತ್ತೆ. ಇದು.
ವಿಶೇಷ ಅಂದ್ರೆ ನಿಮಗೆ ಡಿಗ್ರಿನಲ್ಲಿ ಒಂದಷ್ಟು ಪದ್ಯಗಳನ್ನ ಪಠ್ಯ ಪಠ್ಯವನ್ನಾಗಿ ಇಟ್ಟಿದ್ದಾರಲ್ಲ, ನಿಮ್ಗೆ ಆಸಕ್ತಿಯನ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತಲೆ ಬಿಸಿ ಆಗುತ್ತೆ ಮಕ್ಕಳಿಗೆ ವಿಶೇಷವಾಗಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.